ಇದು ಪಾಲ್ಗುಣೇಶ್ವರ ದೇವಸ್ಥಾನ ಅಂತ ಇದೆ ಹೆಸರು. ಇವನಿಗೆ ಪುರಾತನ ಕಾಲದಿಂದನೂ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಏನಾಗೈತಪ್ಪ ಅಂದರೆ, ಈ ಶ್ರಾವಣದಲ್ಲಿ ಎಲ್ಲರೂ ಬಂದು ಪೂಜೆ ಮಾಡೋಕ್ಕೆ ಅನನುಕೂಲ ಆಗ್ಬಿಟ್ಟತೆ. ಇಲ್ಲೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಇವನಿಗೆ ಪೂಜೆ ಮಾಡಿದ ತಕ್ಷಣ ಸೀದಾ ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು, ಅಲ್ಲಿಂದ ಸಂಕೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಹಿಂಗೆ ಬರೋರು. ಈಗ ಏನಾಗತ್ತೆ ಅಂದರೆ, ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟು ಎಲ್ಲ ಕೋಟೆ ಎಲ್ಲ ಕಟ್ಬಿಟ್ಟು ಊರಾಗಸಿಂದ ಹೋಗಿ ಹಂಗೆ ಮಾಡ್ಕೊಂಡು ಬರ್ತಿದ್ದಾರೆ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಐತಿಹಾಸಿಕ ಕಲ್ಲಿನ ಕೋಟೆ ಚಿತ್ರದುರ್ಗದ ಮುಂಭಾಗದಲ್ಲಿದ್ದೀನಿ. ಆ, ಇವತ್ತು ನಾನು ನಿಮಗೆ ಇವತ್ತು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಆ, ಎಲ್ಲಂತಂದ್ರೆ ಪಾಲ್ಗುಣೇಶ್ವರ ದೇವಸ್ಥಾನ ಅಂತೇಳಿ. ಇದು ಕೋ- ಇದು ಕೋಟೆಯ ಮುಂಭಾಗ. ಈ ಕಡೆಯಿಂದ ಹೋಗೋದಕ್ಕೆ ಜಾಗ ಇಲ್ಲ. ಹಾಗಾಗಿ ನಾವು ಆ, ಬುದ್ನಟ್ಟಿಗೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಸಿನಿ ರೌಂಡ್ ಪಕ್ಕದಿಂದ ಈಗ ಇವತ್ತು ನನ್ನ ಸ್ನೇಹಿತರ ಜೊತೆಗೆಲ್ಲ ಪೂರ್ತಿ ಆ, ವಾಯು ವಿಹಾರಿಗಳ ಸಂಘ ಅವ್ರ ಜೊತೆ ಚಂದ್ರವಳ್ಳಿ ಇವ್ರ ಜೊತೆಗೆ ಈ ದಿನ ನಾವು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀವಿ. ಆ, ಬನ್ನಿ.
ಒಬ್ಬೊಬ್ಬರಾಗಿ ಹೆಸರು ಹೇಳಿ ಹೋಗಿ.
ಮಡಕೆ ಬಸವ ಅಂತೀವಿ, ಗುಲಾಂಪಟ್ಟೆ ಚಂದ್ರ, ಮುಳ್ತಂತಿ ಕರಿಮಂತ್, ಗಂಧದ ಕಡ್ಡಿ ಪರಮೇಶ, ತಕಡಿ ತಮ್ಮಯ್ಯ, ತುಂಬಿ ಕಿಡ್ಡಿ ಅಂತೀವಿ.
B N Narasimharaju.
ಆ, ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚಿತ್ರದುರ್ಗದ ಐತಿಹಾಸಿಕ ಕಲ್ಲಿನ ಕೋಟೆ ಒಳಗಡೆ ಇರ್ತಕ್ಕಂಥ ಈಶ್ವರ ದೇವಸ್ಥಾನಕ್ಕೆ ಇವತ್ತು ಟ್ರೆಕ್ಕಿಂಗ್ ಹೋಗ್ತಾ ಇದ್ವಿ ಪೂಜೆಗೆ. ಇವತ್ತು ಶ- ಕೊನೆಯ ಶ್ರಾವಣದ ಆ, ಭಾನುವಾರ ಇರೋದ್ರಿಂದ ಇವತ್ತು ನಮ್ಮ ಜೊತೆಯಲ್ಲಿ ನಮ್ಮ ಚಿತ್ರದುರ್ಗದ ಸ್ಫೂರ್ತಿ ವಾಕರ್ಸ್ ಕ್ಲಬ್ ಚಂದ್ರವಳ್ಳಿಯವರು ನಮ್ಮ ಸ್ನೇಹಿತರೆಲ್ಲ ಜೊತೆಯಲ್ಲಿದ್ದಾರೆ. ನಮ್ಮ ಸ್ನೇಹಿತರು ಇವತ್ತು ಮಾತಾಡ್ಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಈಗ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು ಸರ್?
ನಮ್ಮ ಹೆಸರು ಶ್ರೀನಿವಾಸ್ ಅಂತ ಹೇಳಿ, ನಾವು ಸ್ಫೂರ್ತಿ ವಾಕರ್ಸ್ನ ಸದಸ್ಯರು. ಈಗ ನಾವು ಎಲ್ಲರೂ ಈಗ ಇವತ್ತು ಭಾನುವಾರ ನಾವು ಸ್ಫೂರ್ತಿ ವಾಕರ್ಸ್ನ ಸದಸ್ಯರು ಎಲ್ಲರೂ ಈಗ ಈ ಸಿಹಿನೀರು ಹೊಂಡದ ಮುಂಭಾಗದ ಬಲಗಡೆಯಿಂದ ಹೊರಟ್ರೆ ಮೈಲಾರಲಿಂಗೇಶ್ವರ ದೇವಸ್ಥಾನ ಸಿಗುತ್ತೆ. ಆ ದೇವಸ್ಥಾನದ ಮುಂಭಾಗದಿಂದ ಮೇಲೆ ಬಂದ್ರೆ ಇಲ್ಲಿ ಶ್ರೀ ಆಂಜನೇಯನ ದೇವಸ್ಥಾನ ಸಿಗುತ್ತೆ. ಅಲ್ಲಿಂದ ನಾವು ಈಗ ಫಲ್ಗುಣೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅಲ್ಲಿ ಶ್ರಾವಣದ ಪ್ರಯುಕ್ತ ನಾವು ಇವತ್ತು ಫಲ್ಗುಣೇಶ್ವರ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ ನಾವೆಲ್ಲರೂ ಸ್ಫೂರ್ತಿ ವಾಕರ್ಸ್ನ ಸದಸ್ಯರು ಆ ಈ ಒಂದು ಸುಂದರವಾದ ವಾತಾವರಣದಲ್ಲಿ ನಾವೆಲ್ಲರೂ ಇವತ್ತು ಭಾನುವಾರ ದೇವರಿಗೆ ಪೂಜೆ ಸಲ್ಲಿಸಿ ಎಲ್ಲರೂ ಈಗ ಹೊರಟ ಇದ್ದೀವಿ. ಜೈ ಸ್ಫೂರ್ತಿ ವಾಕರ್ಸ್ಗೆ, ಸ್ಫೂರ್ತಿ ವಾಕರ್ಸ್ಗೆ.
ಆ, ಹಾಗೇನೆ ಇಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ ದಾರಿ ಮಧ್ಯದಲ್ಲಿ. ಈ ಒಂದು ಆಂಜನೇಯ ದೇವಸ್ಥಾನದ ಬಗ್ಗೆ ನಮ್ಮ ಕಲ್ಲೇಶ್ ಗೌಡರು ಆ, ತಮ್ಮ ಅಭಿಪ್ರಾಯವನ್ನು ತಿಳಿಸ್ತಿದ್ದಾರೆ. ಸರ್, ಇದು ಆಂಜನೇಯ
ಇದು ಆಂಜನೇಯ ದೇವಸ್ಥಾನ. ಇದು ಪುರಾತನ ಕಾಲದಲ್ಲಿ ಮದಕರಿ ನಾಯಕನ ವಂಶಸ್ಥರ ಕಾಲದಿಂದ ಬಂದಿರೋದು. ನಾವು ಇದಕ್ಕೆ ಶನಿ ಶನಿವಾರ ಪೂಜೆ ಇರುತ್ತೆ. ಮತ್ತೆ ಶ್ರಾವಣದಲ್ಲಿ ಉದ್ದೇಶವಾಗಿ ನಾವು ಈಶ್ವರಿಗೆ ಶ್ರಾವಣದಲ್ಲಿ ಹೋಗ್ತೀವಿ ಈಶ್ವರನ ಪೂಜೆ ಮಾಡೋದಕ್ಕೆ. ಹೋಗ್ಬೇಕಾದ್ರೆ ಇಲ್ಲಿ ಪೂಜೆ ಸಲ್ಲಿಸ್ಕೊಂಡೇ ಹೋಗೋದು. ಇದು ಬಹಳ ಪುರಾತನ ಕಾಲದ್ದು. ಈಗೂನು ಶನಿ ಶನಿವಾರ ಇದೇ ಬುರ್ನಟ್ಟಾರೆ ಇದಕ್ಕೆ ವಾರ ವಾರ ಪೂಜೆ ಮಾಡ್ತಾರೆ. ಆದರೂ ಬಹಳ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿಲ್ಲ. ಇವತ್ತು ನಾವು ಸ್ಫೂರ್ತಿ ವಾಕರ್ ಕ್ಲಬ್ಬಿಂದ ಪ್ರತಿ ತಿಂಗಳಿಗೊಮ್ಮೆ ನಾವು ಯಾವ್ದಾದ್ರು ಒಂದೊಂದು ಟ್ರೆಕ್ಕಿಂಗ್ ಹೋಗ್ತಲೇ ಇರ್ತೀವಿ. ಇವತ್ತು ಶ್ರಾವಣ ಇರುವ ಕಾರಣ ನಮ್ಮ ಅಧ್ಯಕ್ಷರು, ಕಾರ್ಯದರ್ಶಿ, ಪ್ರಧಾನ ಅವರೆಲ್ಲ ಸೆಲೆಕ್ಟ್ ಮಾಡಿ ಈ ಒಂದು ಪಾಲ್ಗುಣೇಶ್ವರಿಗೆ ಹೋಗ್ಬೇಕಂತ ಬಂದರು, ಬಂದಿದ್ದೇವೆ. ಈ ಆಂಜನೇಯ ದೇವಸ್ಥಾನದ ಮುಖಾಂತರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
Okay sir, thank you.
Jai Spoorthi,
Jai Spoorthi. ಕೋಟೆಯಲ್ಲಿ ಗೋಪಾಲ ಸ್ವಾಮಿ ದೇವಸ್ಥಾನ ಅಂತ ಇದೆ. ಇದ್ರ ಹತ್ರ ಏಕನಾಥ ದೇವಸ್ಥಾನ ಮುಂಭಾಗ ಬಂದರೆ ಉಯ್ಯಾಲ ಕಂಬಿ ಹತ್ರ ಮ್ಯಾಲೆ ನೋಡಿದರೆ ಇದು ನ್ಯಾಲ್ಗೆ ಬಂಡೆ ಅಂತೇಳಿ ಚಿತ್ರದುರ್ಗ ಐತಿಹಾಸಿಕ ಪ್ರದೇಶದಲ್ಲಿ ಇದೊಂದು ಕೋಟೆ. ಇದು ಇದು ಒಂದು ನ್ಯಾಲ್ಗೆ ಬಂಡೆ ಅಂತೇಳಿ ಭಾಳ ಫೇಮಸ್ ಆಗಿದೆ ಇದು.
ಸರ್, ಅದು ಮೇಲ್ಗಡೆ ಕಾಣುತ್ತೆ ಅದೇನಾ?
ಅದೇ ಮೇಲ್ಗಡೆ ಕಾಣ್ತದೆ, ಅದೇ
ಹೌದು ಹಾ ಹೌದೌದು.
ಫ್ಲಾಗ್ ಹಾಕಿದಾರೆ ಅದೇ
ಅದೇ ನ್ಯಾಲ್ಗೆ ಬಂಡೆ, ಜೆಂಡ ಇರೋ
ಪರ ಭಗವದ್
ಜೆಂಡ ಸರ್,
ನ್ಯಾಲ್ಗೆ ನ್ಯಾಲ್ಗೆ ಬಂಡೆ ಅಂತೇಳಿ.
ಧ್ವಜನ ಭಗವದ್ ಧ್ವಜ ಇರೋ ಅಂತ ಅಂತ ಒಂದು ಬಂಡೆ ಅದು.
ಹಾಂ ಸರ್.
ಜೆಂಡ ಭಗವದ್ ಧ್ವಜ ಧ್ವಜ.
ಇನ್ನೂ ಬಂಡೆಗಳಿದಾವೆ ಅಂತ ಹೇಳಿ, ಮೇಕೆ ಬಂಡೆ
ದ್ವಾರಬಾಗಿಲು ಬಹಳ ಫೇಮಸ್ ಆದ ದ್ವಾರಬಾಗಿಲು, ಬಹಳ ಫೇಮಸ್ ಆಗಿದೆ. ಇಲ್ಲಿ ಕಿಂಡಿ ಮತ್ತೆ ಗೋಪಾಲ ಸ್ವಾಮಿ ದೇವಸ್ಥಾನ, ಏಕನಾಥ ದೇವಸ್ಥಾನ ಎಲ್ಲ ರೂಟ್ ಎಂಟ್ರೆನ್ಸ್.
ಎಲ್ಲದಕ್ಕೂ ಎಂಟ್ರೆನ್ಸ್.
ಎಲ್ಲರೂ ಬರಂಗ್ ಮಾಡೋಂತಲ್ಲಿ ಸರ್. ಈ ಭಾಗದ ವಿಶೇಷತೆ ಏನು ಸರ್ ಇದು?
ಈ ಬಾಗಿಲು ವಿಶೇಷತೆ ಏನಂದ್ರೆ, ನಮ್ಮ ಚಿತ್ರದುರ್ಗದ ಪ್ರಸಿದ್ಧವಾದ ಐತಿಹಾಸಿಕ ಸ್ಥಳವಾದ ಚಿತ್ರದುರ್ಗದಲ್ಲಿ ಒನಕೆ ಓಬವ್ವನ ಕಿಂಡಿ, ಗೋಪಾಲಸ್ವಾಮಿ ದೇವಸ್ಥಾನ ಮತ್ತು ಅಕ್ಕ ತಂಗಿ ಹೊಂಡ, ಈ ರೀತಿ ನಮ್ಮ ಹೆಸರುವಾಸಿಯಾದಂತಹ ದೇವಸ್ಥಾನಗಳಿದ್ದಾವೆ. ಈ ದೇವಸ್ಥಾನಕ್ಕೆ ಹೋಗುವ ಈ ಒಂದು ಬಾಗಿಲು ಮುಖ್ಯ ದ್ವಾರವಾಗಿದೆ. ಈ ದ್ವಾರದಿಂದ ನಾವು ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೋದು, ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬೋದು, ಅಕ್ಕ ತಂಗಿ ಹೊಂಡ, ಆಂಜನೇಯನ ದೇವಸ್ಥಾನ, ಈ ಕ ಇಲ್ಲಿ ಫಲ್ಗುಣೇಶ್ವರ ದೇವಸ್ಥಾನ ಇದೆ. ಈಗ ಈಗಾಗಲೇ ನಾವು ಫಲ್ಗುಣೇಶ್ವರ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಈ ದೇವಸ್ಥಾನವನ್ನು ಪೂಜೆ ಮಾಡಿಕೊಂಡು ನಾವು ಗೋಪಾಲಸ್ವಾಮಿ ದೇವಸ್ಥಾನ, ಅಕ್ಕ ತಂಗಿ ಹೊಂಡ, ಏಕನಾಥೇಶ್ವರಿ ದೇವಸ್ಥಾನ, ಒನಕೆ ಓಬವ್ವನ ಕಿಂಡಿ ಎಲ್ಲ ನೋಡಲಿಕ್ಕೆ ನಾವೆಲ್ಲ ಸ್ಫೂರ್ತಿ ವಾಕರ್ಸ್ನ ಸದಸ್ಯರು ಬಂದಿದ್ದೀವಿ. ಸ್ಫೂರ್ತಿ ವಾಕರ್ಸ್ಗೆ, ಸ್ಫೂರ್ತಿ ವಾಕರ್ಸ್ಗೆ.
Single single single.
ವೀರಗಾಸೆಯ
ಯಾರವಳು
ಇದ್ರೆ ಮಾತ್ರ ಬರತದು. ಯಾರವಳು ಯಾರವಳು ವೀರವನಿತೆ ವಾವೋ ಬವ್ವ ದುರ್ಗವು ಮರೆಯದ ಓಬವ್ವ. ಕನ್ನಡ ನಾಡಿನ ವೀರರ ಮದಿಯ ಗಂಡು ಭೂಮಿಯ ವೀರನ ಪತಿಯ ಚರಿತೆಯ ನಾನು ಹಾಡುವೆ.
ಚಿತ್ರದುರ್ಗದ ಕಲ್ಲಿನ ಕೋಟೆ
ಇದೇ ನೋಡಿ ಕಲ್ಪನ
ಕಲ್ಮಾಣ. ಇದ್ರ ಬಗ್ಗೆ ಒಂದು ಹೇಳು.
ಕಲ್ ಇಲ್ಲಿ ಇಟ್ಟಿರ್ತೀವಿ ಹೆಸರಿಗೆ, ಇದು ನಮ್ಮ ಅಜ್ಜಂದು, ಇದು ನಮ್ಮ ಅಜ್ಜಿದು ಅಂತ.
ಐದರ
ಸ್ವಾಮಿಯರು ಅಲ್ಲೇ ಇಲ್ಲಿ
ಏನ್ ಏನ್ ಸಿಗೋದು ತಪ್ಪಿಲ್ಲ, ಬರ್ರಿ.
ಏ ಮಾವರ ಬನ್ನಿ ಇಲ್ಲಿಂದೇನು ಮಾಡ್ತಾರ ನೋಡೋಣ.
ದೇವರೇ ಕಾಪಾಡಪ್ಪ
ಫಸ್ಟ್ ಬಾ.
ಸ್ವಾಮಿಯರೇ, ಸ್ವಾಮಿ ಏನು ಕಾಪಾಡಪ್ಪ ದೇವ್ರೇ
ನಾನ್ ಬಂದಿನ.
ಹೇಳ್ಬೇಕಲ್ಲ,
ದೇವ್ರೇ.
ನಾವು ಹದಿನೈದು ವರ್ಷದಿಂದ ಒಂದು ಪೂಜೆ ಮಾಡ್ತಾ ಇದ್ದೀವಿ ಬೆಳಗ್ಗೆ.
ಮತ್ತೆ ಯಾರ್ಯಾರ ಬಗ್ಗೆ ತಲೆ ಕೆಡಿಸಂತದ್ದಿಲ್ಲ.
ಅಲ್ಲ,
ನೀನು.
ನಮಸ್ತೆ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಸ್ವಾಮಿ ಅಂತೇಳಿ.
ಸರ್, ನೀವು ಪುರಾತನದಿಂದ ಪೂಜೆ ಮಾಡ್ಕೊಂಡ್ ಬರ್ತಿದ್ದೀರಾ?
ನಮ್ಮಪ್ಪ ನಮ್ಮ ತಾತ ಮುತ್ತಾತ ಕಾಲದಿಂದ ಪೂಜೆ ಮಾಡ್ಕೊಂಬರ್ತಿದ್ವಿ.
ಹಾಂ ಸರ್.
ಇತ್ತೀಚೆಗೆ ಸ್ವಲ್ಪ ಒಂದು ಬೆಳಗ್ಗೆ ಬಂದಮೇಲೆ ಸ್ವಲ್ಪ ಚೆನ್ನಾಗೇ ಪೂಜೆ ಮಾಡ್ತಾಯಿದ್ವಿ. ಇವನೇನಪ್ಪ ಅಂದರೆ ಶತಶತಮಾನದ್ದು ಪುರಾತನ ಕಾಲದ್ದು, ಇದು ಯಾರು ತಂದಿಡಿದು ಯಾರು ನೋಡಿಲ್ಲ ಮಾಡಿಲ್ಲ. ಇದು ಉದ್ಭವ ಮೂರ್ತಿ ಅಂತ ಎಲ್ಲರೂ ಹೇಳ್ತಿದ್ದಾರೆ.
ಹಾಂ
ಪಾಲ್ಗುಣೇಶ್ವರ ಅಂತ ಅವನು ಅರ್ಜುನ ಇಲ್ಲಿ ತಪಸ್ಸಿಗೆ ಕೂತಿದ್ನಂತೆ.
ಹಾಂ
ಹನ್ನೆರಡು ವರ್ಷ ತಪಸ್ಸಿಗೆ ಕೂತ ಮೇಲೆ ಅವನು ಪ್ರತ್ಯಕ್ಷ ಆದಮೇಲೆ ಪಾಲ್ಗುಣೇಶ್ವರ ಅಂತ ಹೆಸರಿಟ್ಟು ಅವನು ಹೋಗಿರೋದು.
ಹೌದು.
ಅವರೆಲ್ಲ ಇಲ್ಲೇ ಬಂದು ವಾಸ ಮಾಡಿ ಇವನು ಪೂಜೆ ಮಾಡ್ಕೊಂಡಿದ್ದಾರೆ ಅವರು. ಹಂಗಾಗಿ ನಾವೇನೋ ನಮಗೆ ಗೊತ್ತಿದ್ದಂಗೆ ನಮ್ಮ ಅಪ್ಪ ಅಮ್ಮನ ಕಾಲದಿಂದ ನಾವು ಪೂಜೆ ಮಾಡ್ಕೊಂಬರ್ತಿದ್ವಿ. ಇತ್ತೀಚೆಗೆ ಒಂದು ಸ್ವಲ್ಪ ಚೆನ್ನಾಗಿ ಪೂಜೆ ಮಾಡ್ತಾಯಿದ್ವಿ, ಜನಗಳೆಲ್ಲ ಬರ್ತಿದ್ದಾರೆ ಭಾರಿ.
ಹಾಂ ಸರ್. ಯಾವ ದಿನಗಳಲ್ಲಿ ಪೂಜೆ ಮಾಡ್ತೀರಲ್ಲಿ?
ಹಾಂ, ಪ್ರತಿ ಸೋಮವಾರ ಅಭಿಷೇಕ ಇರುತ್ತೆ.
ಯಾವ ದಿನಗಳಲ್ಲಿ ಪೂಜೆ ಮಾಡ್ತೀರಾ?
ಬಾಕಿ ದಿನ ಎಲ್ಲ ಅವ್ರು ಬರ್ತಾರೆ, ಸ್ವಲ್ಪ ಎಣ್ಣೆ ಹಾಕಿ ಹೋಗ್ತಾರೆ, ನಾನು ಬರ್ತೀನಿ ಸ್ವಲ್ಪ ಎಣ್ಣೆ ಹಾಕ್ತೀನಿ.
ಹಾಂ.
ಪ್ರತಿದಿನ ಮಾಡೋ ಶಕ್ತಿ ಇಲ್ಲ. ಸೋಮವಾರ ಮಾತ್ರ ಅವನಿಗೆ ಹಾಲಿನ ಅಭಿಷೇಕ ಎಲ್ಲ ಮಾಡಿಬಿಟ್ಟು ಅವನಿಗೆ ಎಡೆ ಹಾಕಿ ಬಂದವರಿಗೆ ಒಂದಿಷ್ಟು ಪ್ರಸಾದ ಕೊಡ್ತೀನಿ.
ಇದು ಶ್ರಾವಣದಲ್ಲಿ ವಿಶೇಷ ಪೂಜೆ ಇರುತ್ತೆ ಅಂತ ಹೇಳಿ.
ಶ್ರಾವಣದಲ್ಲಿ ವಿಶೇಷ ಪೂಜೆ ಈ ತಿಂಗಳು ಪೂರಾ ಪೂಜೆ ಮಾಡಿದ್ವಿ. ಎಲ್ಲ ಫೋಟೋ ಬಂದಿರ್ಬೇಕು ನೋಡ್ರಿ. ಪ್ರತಿದಿನ ಅವನಿಗೆ ಅಭಿಷೇಕ, ಪ್ರತಿದಿನ ಅಭಿಷೇಕ ಮಾಡ್ತೀವಿ. ಹಂಗಾಗಿ ಏನೋ ಇವನು ನಂಬಿದರೆ ಯಾರಿಗೂ ಮೋಸ ಇಲ್ಲ. ಇಲ್ಲಿ ಬಂದರೆ ನಿಮ್ಗೊಂದು ಪಾಲಿದೆ ಅಂತ ನಾವು ಹೇಳಬಲ್ಲೆ.
ಓಕೆ.
ಇದು ಬಸವಣ್ಣ.
ಈ ಬಸವಣ್ಣ ಯಾರೋ ಹೊತ್ಕೊಂಡೋಗಿ ಸುಮಾರು ಹನ್ನೆರಡು ಹದಿನೈದು ವರ್ಷ ಆಯ್ತು. ಈ ಗೌ ಹಾಂ ಹೊಸದು ಗೌರಿ ಗಣೇಶನ ಹಬ್ಬ ಅಂತ ಈಗ ಬಂದುಬಿಟ್ರೆ ಹದಿನೈದು ವರ್ಷ ತುಂಬಿ ಹದಿನಾರು ಬೀಳುತ್ತೆ.
ಅಂದರೆ ಹೊಸದ ಇದು? ಹಾಂ, ಎಷ್ಟು ವರ್ಷ ಆಯ್ತು ಸರ್? ಹಾಂ
ಆಗಿನ ಕಾಲದ ಬಸವಣ್ಣ ಭಾರಿ ಚೆನ್ನಾಗಿತ್ತು ಅದು.
ಹಾಂ
ಅದು ಯಾರೋ ಹೊತ್ಕೊಂಡು ಹೋಗ್ಬಿಟ್ರು. ಆವಾಗ ಬಂದು ಕಾಡ ಕೆಡ್ದಾಗಿಂದ ನಾವೇನೋ ಅಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಸ್ವಲ್ಪ ಜೊತೆ ಮಾಡಿ ತಂದು ಇಲ್ಲಿ ಕುಂಡಿಸಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ಕೊಂಡು ಹೋಗ್ತಿದ್ವಿ.
ಸರ್, ಅದು ಶ್ರಾವಣದಲ್ಲಿ ವಿಶೇಷ ಏನಂತಂದ್ರೆ ನಾನು ಕೇಳಿದ ಪ್ರಕಾರ ಇಲ್ಲಿ ಪೂಜೆ ಮಾಡಿದ ನಂತರ ನಮ್ಮ ಕೋಟೆಯಲ್ಲಿ ಇರ್ತಕ್ಕಂಥ ಏಕನಾಥೇಶ್ವರಿಗೆ ಪೂಜೆ ಮಾಡ್ತಕ್ಕಂಥ ಸಲ್ಲಿಸ್ತಕ್ಕಂಥ ಒಂದು ಪದ್ಧತಿ ಇದೆ ಅಂತ ಹೇಳಿ, ಹೌದಾ?
ಹೌದು, ಇವನಿಗೆ ಪಾಲ್ಗಣೇಶನಿಗೆ ಪೂಜೆ ಮಾಡ್ಕೊಂಡು ಅಲ್ಲಿಂದ ಸೀದಾ ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮಾಡ್ಕೊಂಡು ಅಲ್ಲಿಂದ ಸಂಕೇಶಿದ್ದೇಶ್ವರಿ ಪೂಜೆ ಮಾಡ್ಕೊಂಡು ಅದೆಲ್ಲ ಮಾಡ್ಕೊಂಬಳಕ್ಕೆ ಇಲ್ಲಿ ಅಡ್ಡ ಆಗ್ಬಿಡ್ತು.
ಹಾಂ ಸರ್.
ಎಲ್ಲ ಕೋಟೆ ಅಡ್ಡ ಹಾಕಿದಾಗಿಂದ ಇವನು ಪೂಜೆ ಮಾಡ್ಕೊಂಡು ಬಾಗ್ಲಾಗಾಸಿಂದ ಹೋಗಿ ಅವರೆಲ್ಲ ಪೂಜೆ ಮಾಡ್ಕೊಂಡು ಬರ್ತಿದ್ರು.
ಹಾಂ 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 ಸರ್. ಹಾಂ.
ಈಗೆಲ್ಲ ಶ್ರಾವಣಕ್ಕೆ ಪ್ರತಿದಿನವೂ ಬಂದು ಪೂಜೆ ಮಾಡ್ತಾರೆ. ಈ ಇಡೀ ಚಿತ್ರದುರ್ಗದ ಜನ ಮಾಳಕ್ನಟ್ಟಿ, ಕುರು ದಂಡಿ ಕುರುಬಗಟ್ಟಿ, ಬುರ್ನಟ್ಟಿ ಎಲ್ಲರೂ ಬಂದು ಪ್ರತಿ ಸೋಮವಾರ ಪೂಜೆ ಮಾಡ್ತಾರೆ. ಇದಕ್ಕೆ ಮೈನ್ ಯಾರಪ್ಪ ಅಂದರೆ ರಂಗಸ್ವಾಮಿ ಅಂತೇಳಿ ಈಗ ಕ್ಯಾಂಟೀನರು ಅವರೇ.
ಅಂದ್ರೆ ಸರ್, ಈಗ ಮುಂಚೆ ದಾರಿ ಇಲ್ಲಿಂದಲೇ ಇತ್ತಾ? ಹಿಂಗೆ ಹಿಂಗೆ ಹೋಗ್ತಾರೆ?
ಇಲ್ಲೇ ಒಣಕೆ ಹೋಗೋ ಕಿಂಡಗಿತ್ತು, ಈಗೆಲ್ಲ ಅದು ಮುಚ್ಚಾಕ್ಬಿಡ್ತಾರೆ.
ಹಾಂ ಹಾಂ
ಹಂಗಾಗಿ ಜನಗಳಿಗೆ ತೊಂದರೆ ಆಗಿಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಊರಾಗಾಸಿಂದ ಕೋಟೆ ಆಂಜನೇಯ ಐತಲ್ಲ ಅದನ್ನ ಅಲ್ಲ ಪೂಜೆ ಮಾಡ್ಕೊಂಡು ಹಂಗೆ ಹೋಗಿ ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಹಂಗೆ ಕೆಳಗಿಳ್ಬೇಕು. ಇಲ್ಲಿ ಜಾಗ ಇಲ್ಲ ಬರೋಕ್ಕೆ.
ಅದೇ ಅದೇ. ಓಕೆ.
ಹಂಗಾಗಿ ಅದೊಂದು ಏನಾದ್ರು ಈ ದೇವ್ರ ದಯೆಯಿಂದ ಅದೊಂಚೂರು ಒಣಕೆ ಕಿಂಡಿ ಓಪನ್ ಆದರೆ ಇಲ್ಲೇ ಹೋಗೋಕೆ ಅನುಕೂಲ ಆಗುತ್ತೆ. ಅವ್ರು ಮಾಡಿಕೊಡ್ತಾ ಇಲ್ಲ.
ಓಂ ಪರಮೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ಶಾಂತಿ ಓಂ ಶಾಂತಿ ಓಂ ನಮಃ ಶಿವಾಯ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ನಮಃ ಶಿವಾಯ. ಓಂ ಅರ್ಜುನ ಸಹಾಯ ನಮಃ. ಓಂ ನಮಃ ಶಿವಾಯ. ಓಂ ವಿಡಂಗೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ಶಂಭುಸಿದ್ದೇಶ್ವರಾಯ ನಮಃ. ಓಂ ನಮಃ ಶಿವಾಯ. ಓಂ ಶಾಂತಿ ಓಂ ಶಾಂತಿ ಓಂ ನಮಃ ಶಿವಾಯ. ಓಂ ವಿಘ್ನ ನಿವಾರಕಾಯ ನಮಃ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ನಾಗಭೂಷಣ್ ಅಂದ್ಬಿಟ್ಟು ರೆಡ್ ಬುಲ್ ಗ್ರೂಪ್ ಇಂದ ನಾವು ಬಂದಿದ್ದೀವಿ.
ಸರ್, ತಮ್ಮ ಹೆಸರು ಸರ್? ಹಾಂ ಸರ್.
ಜೊತೆಗೆ ಸ್ಫೂರ್ತಿ ವಾಕರ್ಸ್ ಬ್ಯಾಚು ಬಂದಿದ್ದಾರೆ. ನಮ್ಗೆ ಆ್ಯಕ್ಚುಲಾಗೆ ಇದು ಪಾಲ್ಗುಣೇಶ್ವರ ಟೆಂಪಲ್ ಐತೆ ಅನ್ನೋದೇ ಗೊತ್ತಿಲ್ಲ. ನಾವು ಇಲ್ಲ ಹುಟ್ಟೆ ಹುಟ್ಟಿ ಬೆಳೆದವರು ಇಲ್ಲೇ, ಆದರೆ ನಮ್ಗೆ ಗೊತ್ತಿರಲಿಲ್ಲ. ಮೊನ್ನೆ ಯಾವುದೋ ಒಂದು ವಿಡಿಯೋ ನೋಡಿದಾಗ ಎಲ್ಲೇ ಇದೆ ಅಂತ ನಮ್ಮ ಫ್ರೆಂಡಿಗೆ ಕೇಳಿದಾಗ, ಏ ನಮ್ಮ ಮನೆಯಿಂದನೇ ಬರುತ್ತೆ ಅಂತ ಅಂದ. ಹಾಗಾಗಿ ನಿನ್ನೆ ಬಂದು ಎಲ್ಲ ನೋಡ್ಕೊಂಡು ಹೋದ್ವಿ, ಬರ್ಬೋದಾ, ಹೆಂಗಿದೆ ಪ್ಲೇಸ್ ಏನು ಅಂತ ನೋಡ್ಕೊಂಡು ಹೋಗಿ ಮತ್ತು ನಮ್ಮ ಸ್ವಾಮಿಯರಿಗೆ ಫೋನ್ ಮಾಡಿದೆ, ಅವ್ರ ನಂಬರ್ ತ ಕಲೆಕ್ಟ್ ಮಾಡಿ.
ಹಾಗಾದ್ರೆ ನಿನ್ನೆ ವಿಸಿಟ್ ಹಾಕಿ ಹೋಗಿದ್ರಾ ಸರ್? ಹಾಗಾದ್ರೆ ನಿನ್ನೆ ವಿಸಿಟ್ ಹಾಕಿ ಹೋಗಿದ್ರಾ?
ಹಾಂ, ನಿನ್ನೆ ನಾನು ನನ್ನ ಫ್ರೆಂಡ್ ಇಬ್ಬರೇ ಬಂದು ಎಲ್ಲ ನೋಡ್ಕೊಂಡು ಹೋದ್ವಿ, ಬರ್ಬೋದು ಚೆನ್ನಾಗಿದೆ. ಆಮೇಲೆ ಇದು ಈಶ್ವರನು ನೋಡಿದ್ವಿ, ಭಾಳನೇ ದೊಡ್ಡದಿದೆ ಅಂದರೆ ಕಾಣಲಿಲ್ಲ ನಮಗೆ ಕತ್ಲಲ್ಲಿ, ಭಾಳ ದೊಡ್ಡದಿದೆ ಚೆನ್ನಾಗಿದೆ ಅಂತ ಅಂತ ಅಂದರು.
ಹಾಂ ಸರ್.
ಅದಕ್ಕೆ ನಿನ್ನೆ ಸ್ವಾಮಿಯರಿಗೆ ಫೋನ್ ಮಾಡಿ ಕೇಳಿದ್ದಕ್ಕೆ ಬರ್ತೀರಾ ಹಿಂಗೆ ಪೂಜೆ ಮಾಡಿಸ್ಬೇಕು, ಬೆಳಗ್ಗೆ ಬರ್ತಾ ಇದ್ದೀನಿ ಅದಕ್ಕೆ ಆಯಿತು ಬನ್ನಿ ನೀವು ಫೋನ್ ಮಾಡಿ ಬರ್ತೀನಿ ಅಂದರು. ನಾವು ಬರೋಕ್ಕಿಂತ ಮುಂಚೆನೇ ಬಂದಿದ್ದಾರೆ. ಈ ಇದು ನಾವು ದುರ್ಗ ಎಲ್ಲೆಲ್ಲ ಪ್ಲೇಸ್ಗೆ ಹೋಗ್ತೀವಿ ನಾವು, ಇಲ್ಲಿ ವಾತಾವರಣ ಎಷ್ಟು ಚೆನ್ನಾಗಿದೆ, ಅದರಲ್ಲಿ ಎಂಥ ಹತ್ರ ಇಲ್ಲಿ ಎಷ್ಟು ಪುರಾತನದ್ದಿದು, ಪುರಾತನದ ಲಿಂಗ ಲಿಂಗನೂ ಭಾಳ ಚೆನ್ನಾಗಿದೆ. ಇದು ಅವರೆಲ್ಲ ಹೇಳ್ದು ಹಿಸ್ಟ್ರಿ ಎಲ್ಲ ಹೇಳಿದ್ರು ಈಗ ಅರ್ಜುನ ಪ್ರತಿಷ್ಠಾಪನೆ ಮಾಡಿರೋದು ಅಂತ. ಎಲ್ಲರೂ ಫ್ಯಾಮಿಲಿ ಸಮೇತ ಬರ್ಬೋದು ಇಲ್ಲಿ. ಆಮೇಲೆ ನೆಕ್ಸ್ಟ್ ಈ ಇದಕ್ಕೆ ಶ್ರಾವಣಕ್ಕೆ ಅಲ್ಲ,
ಶಿವರಾತ್ರಿ ಸರ್.
ಶಿವರಾತ್ರಿಗೆ ಎಲ್ಲರೂ ನಾವು ಆದಷ್ಟು ಫ್ಯಾಮಿಲಿ ಸಮೇತ ಬರ್ತೀವಿ. ಆಮೇಲೆ ಇದಕ್ಕೆ ಜೀರ್ಣೋದ್ಧಾರ ಹೇಳಿದ್ರು ಈಗೆಲ್ಲ ಅವ್ರ ಪಾಪ ಅವರೇ ಎಲ್ಲ ಮಾಡ್ತಾ ಇದ್ದಾರಂತೆ. ಎಲ್ಲರೂ ಸ ಎಷ್ಟು ಸಾಧ್ಯನೋ ಅವ್ರಿಗೆ ಅದಕ್ಕೆ ಅವ್ರಿಗೆ ಕೈ ಜೋಡಿಸ್ಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ. ನಾ ಸ್ಫೂರ್ತಿ ವಾಕರ್ಸ್ ಬ್ಯಾಚು ನಾವು ಹಿಂಗೆ ಯಾವಾಗ್ಲೂ ಜೊತೆಗೆ ಎಲ್ಲ ಒಂದೊಂದು ಟ್ರೆಕ್ಕಿಂಗ್ ಒಳ್ಳೆ ಪ್ಲೇಸ್ ನೋಡಿ ಇಬ್ಬರು ಡಿಸ್ಕಸ್ ಮಾಡಿ ಎಲ್ಲ ಜೊತೆಗೆ ಹೋಗೋಣ ಅಂತ ಈ ಮೂಲಕ ಕೇಳ್ಕೊತೀನಿ.
ಸರ್ ನಮಸ್ತೆ ಸರ್.
ನಮಸ್ತೆ.
ಸರ್ ತಮ್ಮ ಹೆಸರು ಸರ್?
ಲಕ್ಷ್ಮಣ್ ಅಂತ. ನಾನು ರೆಡ್ ಬುಲ್ ವತಿಯಿಂದ ಬಂದೀನಿ ಇಲ್ಲಿಗೆ. ಇವತ್ತು ತುಂಬ ಸಂತೋಷ ಆಯಿತು ಈ ಪ್ಲೇಸ್ ನೋಡಿದ್ರೆ. ಏಳು ಸುತ್ತಿನ ಕೋಟೆ, ಸುಪ್ರಸಿದ್ಧ ಚಿತ್ರದುರ್ಗದಲ್ಲಿರೋಂಥ ಕೋಟೆಯಲ್ಲಿ ಇಂಥ ದೇವಸ್ಥಾನಗಳಿದೆ ಅಂತ ಅಂದ್ಬಿಟ್ಟು ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಒಳ್ಳೆ ಪ್ರಕೃತಿ ಮಧ್ಯೆ ಈ ದೇವಸ್ಥಾನ ಇದೆ. ಅರ್ಜುನ ಪ್ರತಿಷ್ಠಾಪನೆ ಮಾಡಿದಂಥ ದೇವಸ್ಥಾನ ಅಂತ ಅಂದ್ಬಿಟ್ಟು ನಾವು ಎಲ್ಲೆಲ್ಲೋ ಹೋಗ್ತೀವಿ, ಯಾವ್ಯಾವ ಊರಿಗೂ ಹೋಗ್ತೀವಿ, ಎಂತೆಂಥದೋ ನೋಡೋಕೆ ಅಂತಂದ್ಬಿಟ್ಟು ಇಲ್ಲೇ ನಮ್ಮ ಹತ್ರದಲ್ಲೇ ಇರೋಂಥ ದೇವಸ್ಥಾನ ನಾವು ಇಲ್ಲಿ ತನಕ ನೋಡಿಲ್ಲ ಅಂತಂದರೆ ಅದೊಂಥರ ವಿಷಾದನೀಯ ಸಂಗತಿ ಅಂತ ಅನಿಸುತ್ತೆ. ತುಂಬ ಚೆನ್ನಾಗಿದೆ ಶ್ರೀ ಈಶ್ವರನ ದೇವಸ್ಥಾನ. ಈ ಜೀರ್ಣೋದ್ಧಾರ ಆದರೆ ಜನಗಳು ಬಂದು ಹೋಗಿ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಅವ್ರಿಗೆಲ್ಲ ನಾವೆಲ್ಲ ಸೇರಿ ಸಪೋರ್ಟ್ ಮಾಡೋಣಂತೆ. ಇನ್ನು ಮುಂದಿನ ದಿನಗಳಲ್ಲಿ ದೇವಸ್ಥಾನದಲ್ಲಿ ದಿನನಿತ್ಯ ಪೂಜೆಗಳು ಪ್ರಸಾದಗಳು ನಡೆಯುವಂಥ ಒಂದು ವ್ಯವಸ್ಥೆ ಆಗಲಿ ಅಂತ ಹೇಳ್ಬಿಟ್ಟು ನಾನು ಎಲ್ಲರನ್ನೂ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಅಣ್ಣ, ಒಂದು ಹಾಡು ಹೇಳೋಣ.
ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ಬರೆದ ಮಾತೇ ಕಿನ್ನು ಅರಿತು ಪೇಳುವೆನಯ್ಯ. ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ, ತಂದೆ ತಾಯಿಯ ಬಿಟ್ಟು ತಪವ ಮಾಡಲು ಬಹುದು, ದಾಯಾದಿ ಬಂಧುಗಳ ತೊರೆಯಬಹುದು, ರಾಯತ ಮುನಿದರೆ ರಾಜ್ಯವನ್ನೇ ಬಿಡಬಹುದು, ಕಾಯಜಾಕ್ಷನೆ ನಿನ್ನ ಅಡಿಯ ಬಿಡಲಾಗದು ಬಿಡಲಾಗದು, ತೊರೆದು ಜೀವಿಸಬಹುದೇ ಹರಿ ನಿನ್ನ ಚರಣಗಳ. ನಾವು ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋದಾಗ ವಿಷ್ಣು ನೆನೆಸ್ಬೇಕು, ವಿಷ್ಣು ದೇವಸ್ಥಾನಕ್ಕೆ ಹೋದಾಗ ಶಿವನ್ ನೆನೆಸ್ಬೇಕು. ಆವಾಗ ವಿಷ್ಣುಗೂ ಶಿವನಿಗೂ ಇಬ್ಬರು ತುಂಬ ಫ್ರೆಂಡ್ಸ್ ಅವರು. ಅವಾಗ ತುಂಬ ಸಂತೋಷ ಆಗುತ್ತಂತ ಅವ್ರಿಗೆ. ಅದಕ್ಕೋಸ್ಕರ ನಾನು ಈ ಹರಿಯ ಹಾಡನ್ನ ಆಡಿದ್ದೀನಿ ಈ ದೇವ ಶಿವನ ದೇವಸ್ಥಾನದಲ್ಲಿ.
ಇದು ಪಾಲ್ಗುಣೇಶ್ವರ ದೇವಸ್ಥಾನ ಅಂತ ಇದೆ ಹೆಸರು. ಇವನಿಗೆ ಪುರಾತನ ಕಾಲದಿಂದನೂ ಪೂಜೆ ಮಾಡ್ಕೊಂಡು ಬರ್ತಾಯಿದ್ವಿ. ಈಗ ಏನಾಗೈತಪ್ಪ ಅಂದರೆ ಈ ಶ್ರಾವಣದಲ್ಲಿ ಎಲ್ಲರೂ ಬಂದು ಪೂಜೆ ಮಾಡೋಕ್ಕೆ ಅನನುಕೂಲ ಆಗ್ಬಿಟ್ಟತ್ತೆ. ಇಲ್ಲೆಲ್ಲ ಕ್ಲೋಸ್ ಮಾಡಿಬಿಡ್ತಾರೆ. ಇವನಿಗೆ ಪೂಜೆ ಮಾಡಿದ ತಕ್ಷಣ ಸೀದಾ ಏಕನಾಥೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಅಲ್ಲಿಂದ ಸಂಕೇಶ್ವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಹಿಂಗೆ ಬರೋರು. ಈಗ ಏನಾಗೈತೆ ಅಂದರೆ ಎಲ್ಲ ಪ್ರಾಬ್ಲಮ್ ಆಗ್ಬಿಟ್ಟು ಎಲ್ಲ ಕೋಟೆ ಎಲ್ಲ ಕಟ್ಬಿಟ್ಟು ಊರಾಗಸಿಂದ ಹೋಗಿ ಹಂಗೆ ಮಾಡ್ಕೊಂಡು ಬರ್ತಿದ್ದಾರೆ. ಈ ತಿಂಗಳು ಪೂರ ಪೂಜೆ ಚೆನ್ನಾಗಿ ನಡೀತತ್ತೆ. ಆಗಿನ ಕಾಲದಲ್ಲಿ ಅರ್ಜುನ ಪೂಜೆ ಮಾಡಿದಂಥ ದೇವರಿದು. ಆವಾಗ ಅವನು ಪ್ರತ್ಯಕ್ಷ ಆದಾಗ ಅವನು ಫಲ್ಗುಣೀಶ್ವರ ಅಂತ ಹೆಸರಿಟ್ಟು ಹೋಗಿದ್ದಾನೆ. ಈಗ ನಾವು ನಮ್ಮ ತಾತ ಮುತ್ತಾತ ಕಾಲದಲ್ಲಿ ನಾವು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಐತಿಹಾಸಿಕ ಚಿತ್ರದುರ್ಗ ಕೋಟೆಯಲ್ಲಿ ಇದು ಒಂದು ಪಾಲ್ಗುಣೇಶ್ವರ ಅಂತ ಈಗ ನಮ್ಮ ಸ್ವಾಮಿಯರು ಹೇಳಿದ್ರಲ್ಲ, ಏನು ಹಿಂದಿನ ಕಾಲದಿಂದ ಪುರಾತನ ಕಾಲದಿಂದ ಮಾಡ್ಕೊಂಬರ್ತಿದ್ವಿ ಪೂಜೆ. ಶ್ರಾವಣದಲ್ಲಿ ಇಲ್ಲಿ ಪೂಜೆ ಮಾಡಿಬಿಟ್ಟು ಇದು ಈಶ್ವರ ಅಂದರೆ ಪರಮೇಶ, ಪರಮೇಶನ ಪೂಜೆ ಆದ ತಕ್ಷಣ ಹೋಗಿ ಪಾರ್ವತಿ ಅಂದರೆ ಕನಾತೇಶ್ವರಿ ಅಲ್ಲಿ ಪೂಜೆ ಮಾಡ್ಕೊಂಡು ಆ ಕಡೆ ಸಂಕೆ ಸಿದ್ದೇಶ್ವರ, ಇಡಂಬೇಶ್ವರಿ ಆ ಪೂಜೆ ಎಲ್ಲ ಮಾಡ್ಕೊಂಡು ಹೋಗ್ಬಿಟ್ಟು ಇದೇ ಟೈಮಲ್ಲಿ ನಮ್ಮ ಬುರ್ನಟ್ಟಿ ಇದೇ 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 ಟೈಮಲ್ಲಿ ಶ್ರಾವಣ ಆದಮೇಲೆ ಇದು ಪೂಜೆ ಆದಮೇಲೆ ಒಂದು ಶನೇಶ್ವರ ಶನಿಮ ಪುರಾಣ ಅಂತೇಳಿ ಎಲ್ಲರೂ ಇದು ಪೂಜೆ ಮುಗಿಸ್ಕೊಂಡು ಹೋದ್ಮೇಲೆ ಈಗೂ ಬುರ್ನಟ್ಟಿ, ನೇರನಗರ, ಮಳಪನಟ್ಟಿ ಅಲ್ಲೆಲ್ಲ ಬೇರೆ ಏರಿಯಾಗಳಲ್ಲೆಲ್ಲ ಅದು ಸಂಪ್ರದಾಯ ನಡ್ಕೊಂಬಂದಿದೆ.
ಗೌಡ್ರೆ.
ಇದಕ್ಕೆ ಕೋಟೆಯಿಂದ ಎಂಟ್ರೆನ್ಸ್ ಇತ್ತು ಮೊದಲು. ತಣ್ಣೀರು ದೋಣಿ ಒನಕೆ ಕಿಂಡಿಯಿಂದ ಬಂದ್ಬಿಟ್ಟು ಇಲ್ಲಿ ಪೂಜೆ ಮಾಡ್ಕೊಂಡು ಇಲ್ಲೆಲ್ಲ ಊಟದ ವ್ಯವಸ್ಥೆ ಅವೆಲ್ಲ ಇದ್ವು. ಯಾಕಂದ್ರೆ ನೀರಿನ ಅನುಕೂಲ ಇತ್ತು, ಮಾಡ್ತಿದ್ವಿ. ಈಗ ಅದಿಲ್ಲದ ಕಾರಣ ಇದಕ್ಕೆ ಕೆಲವು ಜನಕ್ಕೆ ಇದು ಕೋಟೆಯಲ್ಲಿ ಇರೋದೇ ಗೊತ್ತಿಲ್ಲ. ಬರೀ ಮೊಬೈಲಲ್ಲಿ, ಯೂಟ್ಯೂಬಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅದಷ್ಟೇ ನೋಡ್ತಿದ್ದಾರೆ. ಈ ದೇವಸ್ಥಾನಕ್ಕೆ ಒಂದು ಇದೇ ರೋಡೇ ಗೊತ್ತಿಲ್ಲ. ಇದು ಬುರ್ನಟ್ಟಿಂದ ಸಮೀಪ ಆಗುತ್ತೆ, ಸುಮಾರು ಒಂದು ಅರ್ಧ ಪರ್ಲಾಂಗಷ್ಟು ದೂರ ಆಗುತ್ತೆ. ಈಗ ರೋಡನ್ನು ಚೆನ್ನಾಗಿ ಮಾಡಿದ್ದಾರೆ, ಮೊದಲು ರೋಡು ಇರಲಿಲ್ಲ, ರೋಡು ಚೆನ್ನಾಗಿದೆ. ಈಗ ಬುರ್ನಟ್ಟಿಂದ ಬರಬೇಕು, ಬುರ್ನಟ್ಟಿಂದ ಹೋಗ್ಬೇಕು.
ಸರ್, ಈಗ ಬಸ್ ಬಸ್ ಸ್ಟ್ಯಾಂಡಿಂದ ಬರ್ಬೇಕಂದ್ರೆ ಹೆಂಗ್ ಬರ್ಬೇಕು ಸರ್ ನಿಮ್ಮ ದೇವಸ್ಥಾನಕ್ಕೆ?
ಕೋಟೆ K S R T C bus ಸ್ಟ್ಯಾಂಡಿಂದ ಸೀದಾ ಗಾಯತ್ರಿ ಭವನ್ ಸರ್ಕಲ್ಲು, ಅಲ್ಲಿಂದ ಸೀದಾ ಬಂದರೆ ಸಿದ್ದರಾಮೇಶ್ವರ ಸರ್ಕಲ್ಲು, ಅಲ್ಲಿಂದ ಸೀದಾ ಒಂದು ಸ್ವಲ್ಪ ಕೆಳ ಬಂದರೆ ಸಿನ್ನಿರೋಣದ ಬಾಗಿಲಿದೆ, ಗೋಪಾಲಸ್ವಾಮಿ ದೇವಸ್ಥಾನ ಅಂತೇಳಿ ಉರ್ದು ಸ್ಕೂಲ್ ಪಕ್ಕದಲ್ಲೇ. ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಮೈಲಾರಲಿಂಗೇಶ್ವರ ದೇವಸ್ಥಾನ ಅಂತ ಬರುತ್ತೆ ಎಂಟ್ರೆನ್ಸು, ಅಲ್ಲಿಂದ ಸೀದಾ ಬಂದರೆ ಪಾಲ್ಗುಣೇಶ್ವರ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಅದ್ರ ಹಿಂದ್ಗಡೆ ಒಂದು ಕಲ್ಬಾಣ ಅಂತಿದೆ, ಈಗ ನೋಡ್ಕೊಂಬಂದ್ವಿ. ಅದು ನಮ್ಮ ನೆಂಟರು ಏಕಾದಶಿ ಟೈಮಲ್ಲಿ ಯಾರೇ ಒಬ್ಬರು ಸತ್ರು ಅಲ್ಲಿ ಒಂದು ಕಲ್ಲು ತಂದು ಬಿಟ್ಟಿಟ್ಬಿಟ್ಟು ಈಗೂ ಶ್ರಾವಣದಲ್ಲಿ ವರ್ಷ ವರ್ಷ ನಮ್ಮ ಕೋರಿಯರ್ ಮಂತಂದರು ನಮ್ಮ ನೆಂಟರು ಈಗೂ ಮಾಡ್ತಾಯಿದ್ದಾರೆ, ಹಿಂದಿನ ಕಾಲದಿಂದನೂ ಮಾಡ್ಕೊಂಬಂದಾರೆ. ಈ ದೇವಸ್ಥಾನ ಪೂರ್ತಿ ಹಾಳು ಬಿದ್ದಿತ್ತು. ಶ್ರಾವಣದಲ್ಲಿ ಅಷ್ಟೇ ಜನ ಇದಕ್ಕೆ ಮೊರೆ ಹೋಗ್ತಿದ್ರು. ಅಂಥ ಟೈಮಲ್ಲಿ ನಮ್ಮ ಪೂಜಾರು ನಮ್ಮ ಮಾವನವರು ಸೋಮಣ್ಣ ಅಂತೇಳಿ ಭಾಳ ಕಷ್ಟಜೀವಿ, ಇವರು ಇದನ್ನ ಇಂಪ್ರೂವ್ ಮಾಡಿ ಡೈಲಿ ಐದು ಗಂಟೆ ಬಂದ್ಬಿಟ್ಟು ದೀಪ ಹಚ್ಚಿ ಹೋಗ್ತಿದ್ದಾರೆ. ಸೋಮ ಸೋಮವಾರ ಪೂಜೆ. ಅವರು ಚಿಕ್ಕದಾಗಿ ಏನೇ ಒಂದು ಸರ್ಕಾರದಿಂದ ಸವಲತ್ತಿಲ್ಲ ಅವರಿಗೆ, ಆದ್ರೂ ಅವರೇ ಸ್ವ ಇಚ್ಛೆಯಿಂದ ಸ್ವಂತ ಖರ್ಚಿನಿಂದ ಒಂದು ಪ್ರಸಾದ ಅಭಿಷೇಕವನ್ನು ಮಾಡ್ತಿದ್ದಾರೆ.
ಸರ್, ಇದು ಶಿವರಾತ್ರಿ ಟೈಮಲ್ಲಿ ಪೂಜೆ ಎಲ್ಲ ನಡೀತಾ ನೈಟು
ಹಾಂ, ರಾತ್ರಿ.
ಹೌದು ಹೌದು, ಶಿವರಾತ್ರಿ ನೈಟ್ ಪೂರ್ತಿ ಇವರೇ, ಯಾವುದೇ ಒಂದು ಇವರಿಗೆ ಒಂದು ಸಪೋರ್ಟ್ ಇಲ್ಲ, ಸರ್ಕಾರದಿಂದನೂ ಇಲ್ಲ, ಜನಗಳಿಂದನೂ ಕಮ್ಮಿನೇ.
ಜಾಗರಣೆ ಇದೆ?
ಅವ್ರ ಇವ್ರ ತೆಗೆ ಇವರೇ ಕಲೆಕ್ಟ್ ಮಾಡಿಕೊಂಡು ನೈಟೆಲ್ಲ ಇಲ್ಲಿ ಪೂಜೆ ಅಭಿಷೇಕ ಎಲ್ಲ ಮಾಡಿ ಬೆಳಗ್ಗೆ ಸಣ್ಣದ ಒಂದು ಬಫೆ ಟೈಪು ಪ್ರಸಾದನ ವ್ಯವಸ್ಥೆ ಈಗೂ ಮಾಡ್ತಿದ್ದಾರೆ. ಇನ್ನು ಮುಂದೆ ಜನಕ್ಕಿದು ಗೊತ್ತಾಗಬೇಕು.
ಏ ಈ ಸರಿ ಮುಂದಿನ ಸರಿಯಿಂದ ಶಿವರಾತ್ರಿಗೆ ನಾವು ಇಲ್ಲಿಗೂ ಒಂದು ವಿಸಿಟ್ ಹಾಕಿ ಹೋಗೋಣ.
ಓಕೆ, ಇವತ್ತು ನಮ್ಮ ಸ್ಫೂರ್ತಿ ವಾಕರ್ ಕ್ಲಬ್ನವರು ಮತ್ತು ಇನ್ನೂ ಹೆಚ್ಚಿನದಾಗಿ ನಮ್ಮ ರೆಡ್ ಬುಲ್ಲು ಬಂದಿರೋದು ಭಾಳ ಸಂತೋಷ ಆಯಿತು. ಅವರೂ ಎಲ್ಲ ಕಡೆ ವಾರ ವಾರ ತಿಂಗಳ ಮೂರು ತಿಂಗಳಿಗೆ ಒಂದು ಸರಿ ಟ್ರೆಕ್ಕಿಂಗ್ ಹೋಗ್ತಿರ್ತಾರೆ. ಎಂಥ ಎಲ್ಲರೂ ಬ್ಯುಸಿ ಒತ್ತಡದಲ್ಲಿ ಬಿಸ್ನೆಸ್ ಮ್ಯಾನ್ಗಳೇ ಎಲ್ಲ ಬ್ಯುಸಿಯಲ್ಲಿ ಇರ್ತಾರೆ. ಅಂಥದ್ರಲ್ಲೂ ಈ ಒಂದು ಬೆಳಗಿನ ವಾಕಿಂಗ್ ಟೈಮಲ್ಲಿ ಪ್ರತಿ ಒಂದೊಂದು ಪ್ಲೇಸ್ಗಳಿಗೆ ಹೋಗ್ತಿರ್ತವೆ, ನೋಡ್ತಿರ್ತೀವಿ. ಅದೇ ರೀತಿ ಮುಂದಿನ ಶ್ರಾವಣದಲ್ಲಿ ಶಿವರಾತ್ರಿ ಟೈಮಲ್ಲಿ ಎಲ್ಲರೂ ಈ ದೇವಸ್ಥಾನಕ್ಕೆ ನಾವು ಸಹಕಾರ ಮಾಡೋಣ ಅಂತೇಳಿ ಎಲ್ಲ ರೆಡ್ ಬುಲ್ಲು ಹಾಗೂ ಸ್ಫೂರ್ತಿ ಕ್ಲಬ್ನ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.